ತಾಯಿ ಚಾಮುಂಡಿಗೆ ಅವಮಾನ ಮಾಡಲಿಕ್ಕೆ ನಾನು ಎಂ ಪಿ ಆಗಿರಲಿ, ಎಂ ಪಿ ಆಗಿಲ್ದಲೇ ಇರಲಿ, ನಾನು ಬಿಡಲ್ಲ. ಬೇರೆಯವ್ರದ್ದು ಯಾರು ಏನೇ ಅವ್ರ ನಿಲುವುಗಳಿರ್ಬೋದು, ಆದರೆ ತಾಯಿ ಚಾಮುಂಡೇಶ್ವರಿಗೆ ಅವಮಾನ ಮಾಡಲಿಕ್ಕೆ ಬಿ ಜೆ ಪಿಯ ನಾವೆಲ್ಲ ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ಬಿಡಲ್ಲ ನಾವು. ಮಹಿಷ ದಸರಾ ಅವ್ರ ಮನೆಯಲ್ಲಿ ಫೋಟೋ ಇಟ್ಕೊಂಡು ಅವ್ರು ಏನು ಬೇಕಾದ್ರೂ ಮಾಡಲಿ, ಮನೆಯಲ್ಲಿ ಫೋಟೋ ಇಟ್ಕೊಂಡು ಮಹಿಷನ್ ಥರನೇ ಮಗನ್ ಕೊಡಲಿ ಅಂತ ದಿನ ಕೇಳ್ಕೊಳ್ಳಿ, ನಮಗೇನು ಬೇಜಾರಿಲ್ಲ. ಆದರೆ ಬೆಟ್ಟದಲ್ಲಿ ಬಿಡಲ್ಲ. ತಾಯಿ ಚಾಮುಂಡಿಗೆ ಅವಮಾನ ಮಾಡಲಿಕ್ಕೆ ನಾನು ಎಂ ಪಿ ಆಗಿರಲಿ, ಎಂ ಪಿ ಆಗಿಲ್ದಲೇ ಇರಲಿ, ನಾನು ಬಿಡಲ್ಲ. ಬೇರೆಯವ್ರದ್ದು ಯಾರು ಏನೇ ಅವ್ರ ನಿಲುವುಗಳಿರ್ಬೋದು, ಆದರೆ ತಾಯಿ ಚಾಮುಂಡೇಶ್ವರಿಗೆ ಅವಮಾನ ಮಾಡಲಿಕ್ಕೆ ಬಿ ಜೆ ಪಿಯ ನಾವೆಲ್ಲ ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ಬಿಡಲ್ಲ ನಾವು. ಮಹಿಷ ದಸರಾ ಅವ್ರ ಮನೆಯಲ್ಲಿ ಫೋಟೋ ಇಟ್ಕೊಂಡು ಅವ್ರು ಏನು ಬೇಕಾದ್ರೂ ಮಾಡಲಿ, ಮನೆಯಲ್ಲಿ ಫೋಟೋ ಇಟ್ಕೊಂಡು ಮಹಿಷನ್ ಥರನೇ ಮಗನ್ ಕೊಡಲಿ ಅಂತ ದಿನ ಕೇಳ್ಕೊಳ್ಳಿ, ನಮಗೇನು ಬೇಜಾರಿಲ್ಲ. ಆದರೆ ಬೆಟ್ಟದಲ್ಲಿ ಬಿಡಲ್ಲ.